ಸಚಿವರಾದಂಥ ಕೆ ಎನ್ ರಾಜಣ್ಣರವರು ಚನ್ನರಾಯಪಟ್ಟಣಕ್ಕೆ ಜನಸಂಪರ್ಕ ಸಭೆಗೆ ಜನರ ಅಹವಾಲುಗಳನ್ನು ಸ್ವೀಕರಿಸ್ತಕ್ಕಂಥದ್ದಕ್ಕೆ ಅವ್ರಿಗೆ ಸಹಕಾರ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇಲ್ಲಿ ವಿವಿಧ ಇಲಾಖೆಗೆ ಸಂಬಂಧಪಟ್ಟಂಗೆ ಹದಿಮೂರು ಕೌಂಟರ್ಗಳಿರ್ತವೆ. ಸಾರ್ವಜನಿಕರಿಂದ, ರೈತರಿಂದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತೆ. ಇನ್ನು ಆರು ಕೌಂಟ್ರುಗಳು ಹೆಲ್ತ್ ಕ್ಯಾಂಪ್ಗಳಲ್ಲಿ ಹೆಲ್ತ್ ಕ್ಯಾಂಪ್ಗೆ ಅವಕಾಶವನ್ನು ಮಾಡಲಾಗಿದೆ. ಇವತ್ತು ಬರುವಂಥ ಜನರು ತಾಲೂಕಿನಾದ್ಯಂತ ಅವ್ರಿಗೆ ಬಂದು ಆ ಇಲಾಖೆಗೆ ಸಂಬಂಧಪಟ್ಟ ಅರ್ಜಿಗಳನ್ನು ಸ್ವೀಕರಿಸ್ತಕ್ಕಂಥದ್ದು ಇರ್ತದೆ. ಆ ಅರ್ಜಿಗಳಿಗೆ ಮಾನ್ಯ ಮಂತ್ರಿಗಳು ವೇದಿಕೆ ಮೇಲೆ ಅದಕ್ಕೆ ಯಾವ ರೀತಿ ಸಹಕಾರವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮತ್ತು ಸಂಬಂಧಪಟ್ಟದ ಅಧಿಕಾರಿಗಳಿಗೆ ಸೂಚನೆ ಮಾಡ್ತಕ್ಕಂಥದ್ದಕ್ಕೆ ಕೊಡಲಿಕ್ಕೆ ಅವರು ಅವಕಾಶವನ್ನು ಮಾಡ್ತಾರೆ. ಬರುವಂಥ ಜನರಿಗೆ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಈಗ ಈಗಾಗಲೇ ಸ್ಟೇಜ್ ಕೂಡ ನಿರ್ಮಾಣ ಆಗ್ತಾ ಇದೆ. ಅದೇನಾದ್ರು ಮಳೆ ಏನಾದ್ರು ಬರುವಂಥ ಅವಕಾಶ ಆದರೆ ಪಕ್ಕದಲ್ಲೇ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾನ್ಯ ತಹಶೀಲ್ದಾರ್ ಅವರು, ಮುಖ್ಯಾಧಿಕಾರಿಗಳು, ನಾವೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಈಗಾಗಲೇ ಚರ್ಚೆಯನ್ನು ಮಾಡಿದ್ದೇವೆ. ಅದಕ್ಕೆ ಯಾವುದೇ ರೀತಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಸುಸು ಸೂಕ್ತವಾದಂಥ ಕಟ್ಟಡಗಳಿರೋದ್ರಿಂದ ಯಾವುದೇ ಸಮಸ್ಯೆ ಆಗದಂಗೆ ಗಮನ ಹರಿಸ್ತೀವಿ. ಅಧಿಕಾರಿಗಳಿಗೂ ಕೂಡ ಒಂದು ಉಪಹಾರದ ವ್ಯವಸ್ಥೆಯೂ ಕೂಡ ಇರ್ತದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರ್ತಾರೆ, ತಾಲೂಕು ಮಟ್ಟದವರು ಪಿ ಡಿ ಒ ಇಂದ ಹಿಡಿದು ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಒಂದು ಸಭೆಯಲ್ಲಿ ಇರುವಂಥ ಒಂದು ಸಂದರ್ಭ ಇರ್ತದೆ. ಒಟ್ಟಾರೆ ಜನಸಂಪರ್ಕ ಸಭೆ ಜನರಿಗೆ, ರೈತರಿಗೆ ಒಂದು ಹತ್ತಿರವಾದಂಥ ಸಭೆ ಅಂತ ನಾನು ಭಾವಿಸಿದ್ದೇನೆ. ಆ ಕಾರ್ಯಕ್ರಮ ಯಶಸ್ವಿಗೊಳ್ತಕ್ಕಂಥದ್ದಕ್ಕೆ ನಮ್ಮ ಮಾನ್ಯ ತಹಶೀಲ್ದಾರ್ ಗೋವಿಂದರಾಜು ಅವರ ಅಧಿಕಾರಿಗಳ ಮಟ್ಟದಲ್ಲಿ ಅವರು, ನಮ್ಮ ಮುಖ್ಯಾಧಿಕಾರಿಗಳು ಹೇಮಂತ್ ಅವರು, ಇ ಒ ಹರೀಶ್ ಅವರಿಂದ ಹಿಡಿದು ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಸೂಚನೆ ಮೇರೆಗೆ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾರೆ. ನಮ್ಮ ಕಾಲೇಜಿನ ಪ್ರಾಂಶುಪಾಲರುಗಳು, ಮುಖ್ಯೋಪಾಧ್ಯಾಯರುಗಳು ಕೂಡ ಹೆಚ್ಚಿನ ರೀತಿ ಸಹಕಾರವನ್ನು ನಾಳಿನ ಕಾರ್ಯಕ್ರಮಕ್ಕೆ ನೀಡ್ತಾ ಇದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ನಾಳೆಯ ಜನಸಂಪರ್ಕ ಸಭೆ ನಿರ್ವಿಘ್ನವಾಗಿ ನಡೀಲಿ, ಯಾವುದೇ ಮಳೆಯ ಒಂದು ಆತಂಕ ಇಲ್ಲದ ರೀತಿ ಅವಕಾಶ ಆಗಲಿ, ಜನರು ಸಮಾಧಾನದಿಂದ ಅವರ ಅಹವಾಲುಗಳನ್ನು ಕೊಡಲಿ, ಆ ಒಂದು ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗದಂಗೆ ಶಾಂತಿ ಸಮಾಧಾನಕ್ಕೆ ಒಂದು ಅವಕಾಶಗಳು ಕೂಡ ಇರಲಿ ಅಂತ ನಾನು ಮನವಿ ಮಾಡಿ, ಮತ್ತೊಮ್ಮೆ ತಾಲೂಕಿನ ಮಹಾಜನತೆಗೆ ದಯಮಾಡಿ ಎಲ್ಲರೂ ಹೆಚ್ಚಿನ ರೀತಿ ಈ ಒಂದು ಜನಸಂಪರ್ಕ ಸಭೆಯ ಸದುದ್ದೇಶವಾದವನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಮೂಲಕ ಮನವಿ ಮಾಡಿ.
ಅರ್ಜಿ ಸ್ವೀಕಾರ ಎಷ್ಟೊತ್ತಿನಿಂದ ಸರ್?
ಅರ್ಜಿ ಏನು ಒಂಬತ್ತು ಗಂಟೆಯಿಂದ, ಎಂಟು ಗಂಟೆಯಿಂದ
ಎಂಟುವರೆಯಿಂದ ಸ್ಟಾರ್ಟ್ ಮಾಡ್ತಾರೆ, ಎಂಟುವರೆ ಒಂಬತ್ತು.
ಎಂಟೂವರೆಯಿಂದ.
ಇಲ್ಲಿ ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತಾರೆ.
ಸರ್, ನಾಳೆ ಶನಿವಾರ ಕ್ಲಾಸ್.
ಓಕೆ.